ಅಯ್ಯೋ ಅವಿ ದೊಡ್ಡಾರ ಬೇಡ ಸಣ್ಣಾರಿಗೆ ಇಲ್ಲತ್ತಲ್ಲ ಅಯ್ಯ ಅವ್ರಿಗೆ ಹೊಟ್ಟೆ ಕಿಚ್ಚ ಆಗತ್ತಿರ್ಬೇಕು ಅದಕ್ಕಲ್ಲ ಅವರು ಹಾ ಮತ್ತ ಇಲ್ಲಿ ಬಾಯಿಲಿ ಹೇಳ ಹಾ ಹೇಳು ಅವ್ರ ಏನಂತಾರ ಗೊತ್ತಾನ ಏನಂತಾರ ಇಷ್ಟು ಲೈಟ್ ಅದ ಅಂತ ಚಂದ ಕಾಣತಾಳೆ ಈ ಲೈಟ್ ಇಲ್ಲಂದ್ರೆ ಅಂದ್ರೆ ಕಾಣೋದಲ್ಲ ಅಂತಾರ ಅವ್ರ ಏ ಕಟ್ಟಿದ ಗೊಂಬಿ ಅಂಗದ ನೋಡಪ್ಪ ಏ ಆತ ಅವಳೆ ಅಂತ ನೋಡು ಕಟ್ಟಿದ ಗೊಂಬಿ ಅಂಗದ ನೋಡಪ್ಪ ಅವ ಅಣ್ಣನ ನಮ್ಮ ಅಣ್ಣ ನೀ ಅಣ್ಣ ಥ್ಯಾಂಕ್ ಯು ಅವ್ರ ಥ್ಯಾಂಕಿ ಯು ಮತ್ತನಾ ನಿಮ್ಮ ಜಾತ್ರೆ ಸೌದಾ ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಭಯ ಅವರಿಗೆ ಭಯ ಐ ದಂಡಿಗೆ ಅದರ್ಲಿಲ್ಲ ದಾಳಿಗೆ ಅದರ್ಲಿಲ್ಲ ಮೂವತ್ತು ರೂಪಾಯಿ ಲಿಫ್ಟಿ ಕಚ್ಚು ಹುಡುಗಾರಿಗೆ ದೋಸ್ತ ನಾವ್ ಬಾರಿ ನೀನು ಕೇಳಿ ನೋಡು ಲಿಫ್ಟಿಕ್ ತಂಟಕ್ ಬರಬೇಡ ನಾವ್ ಬ್ರಾಂಡ್ ಮೇಂಟೈನ್ ಮಾಡ್ತೀವಿ ಲಿಫ್ಟಿಕ್ ಅನ್ನಕ್ ಹೋಗ್ಬೇಡಪ್ಪ ಭೂಮಿ ಮ್ಯಾಗ ಎರಡ ಬ್ರಾಂಡ್ ಯಾವ್ದು ಇವತ್ತ ಎಡಹಳ್ಳಿ ಒಳಗ ಇಷ್ಟು ಅದ್ಭುತವಾಗಿ ಐದು ದಿನ ಕಾರ್ಯಕ್ರಮ ಮಾಡಿ ಇವತ್ತು ಇಷ್ಟು ಜನರ ತರಿಸಿ ಮಾಳು ಮಾಮನ ತರಿಸಿ ನಾನು ತರಿಸಿ ಇಷ್ಟು ಜನ ಎಲ್ಲಾ ಸೇರಿ ಎಂಜಾಯ್ ಮಾಡಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಕತ್ತಿವಂದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರು ಗೊತ್ತಾನ ಹಾಗಲ್ ಯಾವ್ದ ರಾತ್ರಿ ಯಾವ್ದೋ ಬಿಸಿಲು ಯಾವ್ದ ಮಳೆ ಯಾವ್ದ ತಮ್ಮ ಜೀವ ಇವತ್ತಿಗೂ ಕೂಡ ಪಾಕಿಸ್ತಾನದ ಬಾರ್ಡರ್ದೊಳಗೆ ಹೋರಾಡ ನಿಜವಾದ ಯೋಧರು ಅವರು ನಿಜವಾದ ಬ್ರ್ಯಾಂಡ್ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ ನನ್ನ ಮನೆತನ ಮುಂದೆ ಬರುತ್ತಾ ಇಲ್ಲ ಗೊತ್ತಿಲ್ಲ ಹಗಲ್ ಯಾವ್ದಾ ರಾತ್ರಿ ಯಾವ್ದ ಮಳೆ ಆಗುತ್ತಾ ಇಲ್ಲ ಗೊತ್ತಿಲ್ಲ ಆದ್ರೂ ಸಾಲ ಮಾಡಿ ಇಂದಲ್ಲ ನಾಳೆ ಬೆಳಿ ತೆಗದ ತೆಗಿತೀನಿ ನಾ ರಾಜ ನಂಗ ಮೆರದ ಮೆರೀತಿನಂತ ಇರುಳು ದುಡಿತಾನಲ್ಲ ರೈತ ಅದು ನಿಜವಾದ ಬ್ರ್ಯಾಂಡ್ ಅಂದ್ರು ಬ್ರ್ಯಾಂಡ್ బ్రాండ్ అనుconde నిన్న నువ్వు 5500 రూపాయలు లిప్టి కస్తదిరి హ హ అవున 5000 విచారమండి హ 5 రూపాయ విమల కనకనదలో కేసరి 5500 రూపాయలు లిప్టి కస్తదిరి అంటే మీ తోటి 8 18 హైదరాబాద్ ఆగిరుకు లేదు నాట సాఫ్ట్ర్ దేవి సాఫ్ట్ మెయింటెన్ మార్తివి అంత అవనింగ రొట్టె మాడక బర్తనా ఎ రొట్టి బా సక్కతగా మార్తిన్నా రొట్టి ఎదర్లే మార్తి కైలే యా హిట్ట

ಆದಕ್ಕೆ ಈ ಕಡೆ ಮಾಡಲ್ಲ ಯಾಕಂದ್ರೆ ಊಡಾ ಹುಳುಗು ಜಾಸ್ತಿ ಇರಲಿ ಅವರಿದ್ರನ್ನ ಇಂತ ಕಾರ್ಯಕ್ರಮ ಆಗೋ ದೂರಾಗ ಕೈ ಸನಿ ಕೈಸನಿ ಆ ರೊಟ್ಟಿ ಮಾಡಬೇಕಾದ್ರೆ ಮೊದಲು ಏನು ಮಾಡಬೇಕು ಏ ಆಂದ್ರೆ ಹಾ ಹೇ ಯಾವ ಕರೆ ಹೇಳಿ ರೊಟ್ಟಿ ಮಾಡೋcar ಮೊದಲು ಏನು ಮಾಡೋ ಒಬ್ಬರಿಗೂ ಗೊತ್ತಿಲ್ಲ ಒಬ್ಬರಿಗೂ ಗೊತ್ತಿಲ್ಲ ಊರಾಗ ಹಿಟ್ಟು ಐ ಕಾಂಟ್ ಬಿಲೀವ್ ದಿಸ್ ನಿಮ್ಮ ಹಿಂಗ ಬೆಂಕಿ ಹಚ್ಚೆ ಮನೆ ಒಂದು ಯಾರ ಬಾಗ್ಲಾ ಮಾಡಿರಿ ಅದು ಒಳ್ಳೆ ಬೆಂಕಿ ಹಚ್ಚೋದು ಬೇರೆ ಬೆಂಕಿ ಹತ್ತೀನಿ ಒಂದು ಸೇರಿ ಹಿಟ್ಟಿಗೆ ಎಷ್ಟು ರೊಟ್ಟಿ ಅವ್ರ ರೊಟ್ಟಿ ಒಂದ್ ಸೇರಿ ರೊಟ್ಟಿ ಮಾಡಿದ್ರೆಂಟ್ರಿ ಮಾಡ್ಯಾ ಇಲ್ಲ ನಾವ್ ಗಂಡ್ ಮಕ್ಳು ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳೆ ನಮ್ಮ ಗುಮ್ಮಟ ನಗರಿ ಹೆಮ್ಮೆಯ ಗಾಯಕಿ ಜಾನಪದ ಲೋಕದ ಗಾಯಕಿ ನಮ್ಮ ಮೇಲೆ ಅಚ್ಚು ಮೆಚ್ಚಿನ ಗಾಯಕಿ ಏನಾಯ್ತಲ್ಲ ಮರೆತು ಬಿಡ್ತೀವ ನಾವು ಮನವಿನ ಯಾಕಂದ್ರೆ ಇವತ್ತ ಮಾಮ ಬಂದ ನನ್ನ ಉತ್ತರ ಕನ್ನಡಕ್ಕೆ ಎಲ್ಲರೂ ಹೇಳ್ತಾರ ಏಡ್ರ ನೀವು ಏನ್ ಅನ್ಸಿರಿ ಅಂತ ಹೇಳ್ರು ಅಣ್ಣ ನಾವ್ ಯಾರ ಇವ್ರ ಯಾರ ಸಾಕು ಬಿಡ ಸಾರ್ಥಕ ನಾವು ಹೊಟ್ಟಿದ್ಕ ಯಾರು ಯಾವಾಗ ಗೊತ್ತ ಅಳ ಉಡಾಳ್ ಹುಡುಗರು ಅವೇ ಊಡ ಅವೇ ಒಳ್ಳ ಭಕ್ತರ ಕೈ ಮುಗಿದ್ರಣ ದೇವ್ರಿಗೆ ಬೆಲೆ ಭಕ್ತರ ಕೈ ಮುಗಿದ್ರಣ ದೇವ್ರಿಗೆ ಬೆಲೆ ಊರಾಗ ನಮ್ಮಂತಡಾಡ್ಸೋಳ ಮಕ್ಕಳಿದ್ರಣ ಇಂತ ಹುಡುಗಾರಿಗೊಂದು ಬೆಲೆ ಯಾವ್ ಬಂದ್ರಿ ಅಣ್ಣ ಹೌದಾ ಅಯ್ಯೋ ಮೊದಲು ದಗ ಮಂದಿ ಬಂದಾರಂತೆ ಎಲ್ಲಿ ಈ ಅಡಹಳ್ಳಿ ಕ್ರಾಶಿಗೆ ಹದಿನೈದು ಮಂದಿ ಬಂದಾರ ಅಲ್ಲಿ ಹೋಗಿ ನೀ ಮೊದಲ ಹಂದಿ ಇದ್ದವರು ಬಂದರಂತೆ ನಾನು ಕಣ್ಣಿಗೆ ಹಂದಿ ಇದ್ದ ಹಾಗೆ ಕಾಣತিনা ಆ ಹಂದಿ ಕಾಣ್ತিনা ಅಯ್ಯೋ ನೀನು ಮಕ್ಕಳ ಅಲ್ಲಿ ಬಿಡು ಯಾರು ದೇವರ ಕೊಟ್ಟರು ಮಕ್ಕಳ ಅಂದೆ ಹಂಗಾದ್ರೆ ಬ್ಯಾರೆ ಏನಾರ ಅಂದ್ರೆ ಇಟೋತನ ತೌಡ ತಗಿದ್ರೆ ಮತ್ತೆ ನಿನ್ನ ತಗಿದಾರ ಒಟ್ರು ಕೊಡಿ ఓకే ధన్యవాద లు బర్లీ వందరి జ్వర చెప్పాలి బంధు ಮಾತಿನ ಮಲ್ಲಾ ಮಾತಿಗೆ ಮಾತನ್ನ ಬೆಳೆಸ್ತಾನೆ ಬಹಳಷ್ಟು ಜನಮನ್ನ ಗಳಿಸಿರುವಂತಹ ಮ್ಯೂಸಿಕ್ ಮೈಲಾರಿ ಮಾಮಾ ಅವರಿಗೆ ಧನ್ಯವಾದಗಳು ಹೇಳ್ತಾ ಇಲ್ಲಿವರೆಗೆ ಎಲ್ಲರೂ ಒಳ್ಳೊಳ್ಳೆ ಜನಪದ ಗೀತೆಗಳನ್ನ ಕೇಳಿದ್ರಿ ಎಸ್ ನೇರವಾಗಿ ನಿಮ್ಮೆಲ್ಲರನ್ನ ಒಂದು ಅದ್ಭುತವಾದ ನೃತ್ಯದ ಮುಖಾಂತರ ರಂಜಿಸಲಿಕ್ಕೆ ವೇದಿಕೆ ಬೇದಿಕೆ ನಾ ಡ್ರೈವರ್ ಗೀತೆಯಲ್ಲಿ ನೃತ್ಯವನ್ನ ಮಾಡಿ ಜನಪದ ಪ್ರೇಮಿಗಳ ಜನಮನವನ್ನ ಗೆದ್ದಿರುವಂತ ಹರಿಯದ ಹುಡುಗರ ಮನಸ್ಸನ್ನ ಗೆದ್ದಿರುವಂತ ಪೂಜಾ ಅವರಿಗೆ ಟಿಕೆ ಜೋರಾದ ಚಪ್ಪಾಳೆ ಇರುವಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಕೇಳಿ ಅಣ್ಣ ಆನಂದಿಸಿ ಒಂಚೂರು ಬಾಕ್ಸ್ ಬಿಡ್ರಿ ಸರಿ ಅಲ್ಲ ಅಲ್ಲೇನು ಲವರ್ ಗತಿ ತ್ಯಾಕ್ ಬಿಡ್ಕೊಂಡು ನಿಂತು ಬಿಡ್ರಿಲ್ಲ ನಾ ಹೇಳ್ರಿ ಸರಿ ಇಲ್ಲ ಅವರು ಒಂಚೂರು ಸರಿ ಅನ್ನ ಸರಿದಂಗೆ ಮಾಡ್ಬೇಡಕ್ಕ ಅಕ್ಕ ಸರಿ ಸ್ವಲ್ಪ ಅಲ್ಲಿದ್ದವರಿಗೆ ಹೋಗಂಗಿಲ್ಲ ನಾ ಅದು ಅದೇನಾಗತ್ತೆ ಬಾಯಿ ಗಟ್ಟಿಗೆ ಮುಚ್ಚಿ ಬಾಯಿ ಮಾಡು ಎಲ್ಲಿಂದ ಮಾಡುನು ಅನ್ನ ದಯಮಾಡಿ ಬೆನ್ ಹಚ್ಚಿ ನಿಲ್ಲಬೇಡ್ರಿ ಅವ್ಕೆ ಕೆಳಗೆ ಎರಡು ಬೇಸ್ ಅದಾವೆ ಸಿಂಗಲ್ ಬೇಸ್ ಇಲ್ಲ ಒಂದೊಂದು ಬೇಸ್ ಮಿನಿಮಮ್ ಒಂದು ಎರಡು ಎಡ್ಡು ಕ್ವಿಂಟಲ್ ಅದಾವೆ ಆಮೇಲೆ ಇನ್ನೊಂದು ಚೂರು ಹಿಂಗೆ ಸರಿ ಅಣ್ಣ ಅದ್ರಾಗ ಅಡ್ಜಸ್ಟ್ ಮಾಡ್ ಸ್ವಲ್ಪ ಅಲ್ಲೇ ಸರಿ ಅಣ್ಣ ಬೇಕಾರೆ ಲಕ್ಷ್ಮಿ ಅಲ್ಲೇ ಕಳಿಸಿ ಆಡಿಸ್ತೀನಿ ಹಿಂಗೆ ಸರಿ ಹಾಂ ಅಲ್ಲಿ ನೀ ಏನಾರೂ ಹೋಗಿ ಆಡಿದೆ ಅಂದ್ರೆ ಹಾಳೆ ಬರುದ ಇಲ್ಲೇ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈಗ ಕೇಳಿ ಈಗ ಸಿಗ ಕೇಳಿ ಒಂದು ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನಮನ್ನ ನೀನು ಮ್ಯೂಸಿಕ್ ಮೈಲಾರ್ಯ ಮಾವರ ಅವರ ಧ್ವನಿಯಲ್ಲಿ ಕೇಳಿ ಒಂದು ಸೊಗಸಾದ ಜನಪದ ಗೀತೆ ನಿಮಗಸು ಓಕೆ ರೀ ಶೋಮ್ಯರೆ ಏಯ್ ಸೌಂಡ್ ನಾಗಿ ನಿನ್ನ ಗಿಡದಾಗಸ್ತ ಬಾರಿ ಮಾವಿನಕಾಗಿ ಎಲ್ಲ ಕಲ್ಲ ಬಗದ ಗಡವಾಲೆನ ನಿನ್ನ ಮೀಡಿಗಾಯಿ ನಾಗಿ ನಿನ್ನ ಗಿಡದಾಗಸ್ತ ಬಾರಿ ಮಾವಿನಕಾಗಿ ಕಾಗಿ ಕಲ್ಲ ಬಗದ ಗಿಡವಾಲೆನ ನಿನ್ನ ಮೀಡಿಗಾಗಿ ಸಿಟ್ಟು ಮಾಡಿಲ್ಲಾಗಿ ಯಾಕ ತಗದಿ ನಿನ್ನ ಬಾಯಿ ಓ ಸಿಟ್ಟು ಮಾಡಿಲ್ಲಾಗಿ ಯಾಕ ತಗದಿ ನಿನ್ನ ಬಾಯಿ ಅಡಿ ಕಾಯಿ ತಿನ್ನುವ ಆಸೆಯ ಗೈತಿ ಕಲ್ಮಿ ಕಾಯಿ ನೋಡಿ ಜೀವ ಬೇಡ ಐತಿ ಮಾವಿನ ಕಾಯಿಗೊಳ ಮಾಡತನ ಹರಸಿನ ಒಪ್ಪು ಹಾಕಿ ಗಿಡತನ ಒಪ್ಪಿನ ಕಾಯಿ ಹಾಕತನ ವರ್ಷ ಪೂರ ತಿಂತನ ಹಡ ಹೇಲ್ಲು ಮುರ್ಗವ ಪ್ಯಾಡಾ ಹೇರ್ದ ಹಾಪ್ತಿ ಮಂಗಾನಂಗಾ ಹುರ್ದು ಮಾಡಾ ಪ್ಯಾಡಾ ಅಟ್ನುವಾ ಗದಾನ ಹಂಗ ಗಿಡದ ಹತ್ತಿ ತಿಂದ ನೋಳೆನು ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನುಗಾ ತಿಂದ ಹೋದ ಕಾಯಿ ಬಿಟ್ಟವು ಮಾವಿನಗಾಗಿ ಎಲ್ಲ ಮಗದ ನಿನ್ನ ಮಿಡಿಗಾಗಿ ಚಿಟ್ಟು ಮಾಡಿ ನಾಗಿ ನಾಗೇಕ ತಗದಿ ಸನ್ಸಲ ಎಲ್ಲರೂ ಜೋರಾಗಿ ಚಪ್ಪಳೆ ಕೊಡಬೇಕು ಯಾರು ಚಪ್ಪಳೆ ಹೊಡಂಗಿಲ್ಲ ನೋಡು ಅವರ ನಿಮ್ಮ ಲವರ್ ಮೇಳಾಣಿ ಯಾರು ಮಗಾನಿ ಅವರ ಲವರ್ ಮೇಳಾಣಿ ಇನ್ನ ಓದಲ್ಲ ಏವೇ ಇನ್ನ ಹತ್ತಾಣೆ ಮಾಡಿ ನಡೆದಿತ್ತು ಯಾಕೋ ಅವರೇಲ್ಲ ಚಂದ್ರ ತರ್ತೋ ನಮ್ಮ ಹುಡುಗ ಅಯ್ಯ ಇನ್ನೊಂದು од್ರ ಇನ್ನೊಂದನ ನನಗೆ ಗೊತ್ತು ನಿಮ್ಮ ಹುಡುಗ ನಿಮ್ಮ ಮಂದಿಗೋಡ ಚಪ್ಪಾಳೆ ನೋಡು ನಿಷ್ಟ ಮಂದಿದಿರಲ್ಲ ಅಯ್ಯೇ ನಮ್ಮ ಹೆಣ್ಣು केलाएंगे इन्होंने से जा रही गई इधर ले भड़ गुर गए हड़सो चप्पल ए चप्पल हड़सो थड़ी हट मत टिंड करे करे बात ए ए ए ओए साक साक ए साक अभी ए बिड़रा अभी ए

ಏ ಎಲ್ಲರ ಮನ್ಯಾಗೆ ಬರ್ತಾರೆ ನಿನ್ನ ಮನ್ಯಾಗೆ ಹೆಂಗೆ ಬರಂಗಿಲ್ಲಪ್ಪಿ ಹಾಂ ಈ ಕುಡಿ ಸಂಬಂಧ ನಾವ ಎಲ್ಲ ತುಡುಗು ಮಾಡಿ ಮಾರಿ ಎಳ ಹಚ್ಚಿರ್ತೀವಿ ಮತ್ತು ಯಾಕೆ ಬರ್ತಾರೆ ಅವರಲ್ಲಿ ನೀನು ನಾವು ಒಂದು ಪ್ರಶ್ನೆ ಕೇಳ್ತೀನಿ ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ಯಾರ್ಯಾರು ಬೆಳತನ ಬನ್ನಿ ಗಿಡ ಸುತ್ತ ಹರಿದ್ರೆ ಕೈ ಎತ್ತಿರಿ ಪ್ರಾಮಾಣಿಕವಾಗಿ ಕೈ ಎತ್ತ್ರಿ ಯಾಕಂತ ಕೇಳ್ರಿ ಯಾರ್ಯಾರು ಬನ್ನಿ ಗಿಡಕ್ಕೆ ಹೋದರೆ ಕೈ ಎತ್ತಿರಿ ಅವ್ರಿಗೆ ಎಲ್ಲರಿಗೂ ಒಂದೊಂದು ತೊಲೆ ಬಂಗಾರ ಕೊಡ್ತೀನಿ ಅಂತ ಕಮಿಟ್ಯಾರಿ ಹೇಳ್ಯಾರ ರೀ ಏಯ್ ಅವೇ ಬಾ ಮತ್ತು ಮುಂದುವರ್ಷ ಕರ್ಸಾಕಿಂತ ಮೊದಲ ಒಂದ್ ಲಕ್ಷ ರೂಪಾಯಿ ಒಂದ್ ತೊಲೆ ಹೇಗೈತಾವಿ ಬನ್ನಿ ಗಿಡ ಯಾವ್ದಾರು ನಮ್ ಚಿಗ ಇಲ್ಲ ಪುಣ್ಯ ಬರ್ಲಿ ಅವರ ಬನ್ನಿ ಗಿಡಕ್ ಹೋಗಿರಿ ನಿಮ್ಮ ಗಂಡನ ಆಯುಷ್ಯ ನೂರು ವರ್ಷ ವರ್ಷ ಹೆಚ್ಚಾಗ್ಲಿ ಅಂತ ನಾನು ಕೇಳ್ಕೊಂತೀನಿ ಆದ್ರೆ ನನಗೊಂದು ಪ್ರಶ್ನೆ ಐತಿ ಏನದು ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಹೋಗಿರಿ ನಿಮಗೆ ದೇವರು ಒಂದ್ ದಿನ ಇಲ್ಲ ಮ್ಯಾಗ ಬಾಯಲ್ಲಿ ಹತ್ತು ದೇವ್ರು ತೋರಿಸ್ತೀನಿ ನನಗೆ ಒಂದು ದಿನನ ದೇವ್ರ ಬೆಟ್ಟಿಗೆನ ಇಲ್ಲ ಇಲ್ಲ ನಮಗೂ ದಿನ ಬೆಟ್ಟಿಯಕನ ಹೆಂಗ್ ಮಾಂತ್ರಿಶ್ ಮಾಮನ್ ಕ್ಯಾ ಹೇಳ್ತಾನೋ ಆ ದಿನ ಹಂಗೆ ಹಂಗೇಂಗೆ ಬೆಟ್ಟಕ್ಕೆತನ ಯಾವ್ದಾರ ಕೆರಿ ವಂಡಿಗೆ ಜಾಲಿ ವಂಡಿಗೆ ಕೂತ್ ನಾಲ್ಕು ಕ್ವಾಟರ್ ಕೊಡುವೆ ಅಂದ್ರೆ ಎಲ್ಲಾ ದೇವರ ಮುಂದೆ ಬರ್ತಾವ ಅಯ್ಯ ಏನಂತಾವ ಅಪಿ ಮುಂದೆ ಬಂದು ಏನಂತ ಗೊತ್ತಾನ ಏನಂತಾವ ಕಂದ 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 ಒಪ್ಪಿನ ಕೈ ಚೀಪ್ಸ್ ಕೊಡ್ಲ್ಯಾ ಅಂತಾವ ಹಾಗೆ ಬರ್ಲಿ ಜೋರ ಚಪ್ಪಾಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಥ್ಯಾಂಕ್ ಯು ಧನ್ಯವಾದಗಳು ಏನು ಮಾತಿನ ಚಕಮಕಿ ಮುಖಾಂತರ ಮತ್ತೆ ನಿಮ್ಮ